ಇರಲಿ ಇರಲಿ. ಮಾಡ್ತೀರಾ, ಏನು ಮಾಡ್ತೀರಾ ಅಂತ ಕೇಳ್ತಾವನೆ video. Jojo. Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತು ಗುರುವಾರ ಪೂಜೆ ಎಲ್ಲ ಮಾಡಿಕೊಂಡೆ ಫ್ರೆಂಡ್ಸ್. ಅಕ್ಕನ ಮನೆಗೆ ಹೋಗಬೇಕು. ಅಕ್ಕ ಅವ್ರ ಮಕ್ಕಳನ್ನ ಎಲ್ಲರನ್ನೂ ಬಿಟ್ಬಿಟ್ಟು ಬರಬೇಕು. ಇವತ್ತು ಅಡ್ಮಿಷನ್ ಮಾಡ್ತಾರಂತೆ. ನಾನು ನೋಡೋಣ, ಇವತ್ತೇ ಮಾಡೋಣ ಅಡ್ಮಿಷನ್ನು ಅಂದ್ಕೊಂಡಿದ್ದೀನಿ. ಮಧ್ಯಾಹ್ನ ಮೇಲೆ ಮಾಡಬೇಕು. ಅವ್ರನ್ನ ಬಿಟ್ಬಿಟ್ಟು ಬಂದು ನೋಡೋಣ, ಇವತ್ತು ಮಾಡಬೇಕು ಅಂದ್ಕೊಂಡಿದ್ದೀನಿ. ಹಸ್ಬೆಂಡು ಕೆಲ್ಸಕ್ಕೆ ಹೋಗಿದ್ದಾರೆ. ಎಷ್ಟೊತ್ತಾಗುತ್ತೋ ಬರೋದು ನೋಡಿಕೊಂಡು ಮಾಡಿಬಿಟ್ಟು ಬರಬೇಕು. ಇವತ್ತು ಟಿಫನ್ಗೆ ನಾನು ಪುಳಿಯೋಗರೆ ಮಾಡ್ಕೊಂಡಿದ್ದೀನಿ. ಪುಳಿಯೋಗರೆ ಗೊಜ್ಜು ಮಾಡಿ ರೈಸ್ ಮಾಡ್ಕೊಂಡಿದ್ದೆ. ಅಣ್ಣ ಎಲ್ಲ ತಿಂದು ಆಫೀಸ್ಗೆ ಹೊರಟ್ರು. ಹಸ್ಬೆಂಡು ಕೂಡ ಹೋಗ್ಬಿಟ್ಟು ಬರ್ತೀನಿ ಕೆಲಸದ ಹತ್ರ ಅಂತ ಹೋದರು. ಮತ್ತು ಹುಡುಗರು ಎಲ್ಲ ತಿಂಡಿ ಎಲ್ಲ ತಿಂದು ರೆಡಿಯಾಗಿದ್ದಾರೆ ಹೋಗೋದಕ್ಕೆ. ಪೂಜೆನೂ ಕೂಡ ಮಾಡ್ಕೊಂಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪೂಜೆ ಮಾಡ್ಕೊಂಡಿರೋದೆಲ್ಲ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ವ್ಯೂಸ್ ಆಗ್ತಾಯಿಲ್ಲ, ಪ್ಲೀಸ್ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ನೋಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ನನ್ನ ಚಾನಲ್ಗೆ.
ನಾನು ಕೂಡ ಪೂಜೆ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಅಕ್ಕವ್ರ ಮನೆ ಹತ್ರ ಹೋಗಬೇಕಾಗಿತ್ತಲ್ಲ, ಹಂಗಾಗಿ ಪೂಜೆನೂ ಕೂಡ ಮಾಡ್ಕೊತಾ ಇದ್ದೀನಿ. ಅಕ್ಕನ ಮಕ್ಕಳಿಗೆ ಅಡ್ಮಿಷನ್ ಆಲೇ ಸ್ಟಾರ್ಟ್ ಆಗಿ ಸ್ಕೂಲು ಕೂಡ ಓಪನ್ ಆಗಿಬಿಟ್ಟಿದೆ. ಇನ್ನೂ ಕಳಿಸಿಲ್ಲ ಅವಳು. ಯಾಕಂದರೆ ಹುಡುಗರೆಲ್ಲ ಊರಲ್ಲಿದ್ದರು. ಅವ್ರ ಅಜ್ಜಿ ಊರಿಗೆ ಹೋಗಿದ್ರು, ಅಂದರೆ ದೊಡ್ಡಮ್ಮ ಊರಿಗೆ ಹೋಗಿದ್ರು. ಮದುವೆ ಇತ್ತು ಅಂತ ಹೇಳಿದ್ನಲ್ಲ, ನಮ್ಮ ಚಿಕ್ಕಪ್ಪನ ಮಗಳು ಮದುವೆ, ಆಗ ಬಂದಿದ್ದವರು. ಹಂಗಾಗಿ ಅವರು ಯಾವ ಫಂಕ್ಷನ್ ಈ ಫಂಕ್ಷನ್ ಅಂತ ಅಡ್ಮಿಷನ್ ಮಾಡೋಕ್ಕಾಗೇ ಇರಲಿಲ್ಲ. ಈಗ ಮಾಡಬೇಕು ಅಂತ ಅಂದ್ಕೊಂಡಿದ್ದಾಳೆ ಪಾಪ ಅವಳು ಕೂಡ. ಅವಳು ಕೆಲ್ಸಕ್ಕೆ ಹೋಗ್ತಾಳೆ, ಬರ್ತಾಳೆ, ಟೈಮು ಕೂಡ ಸಾಕಾಗಲ್ಲ. ಅದೇ ಇವತ್ತು ಗುರುವಾರ ಆಗಿದ್ದರಿಂದ ಅಡ್ಮಿಷನ್ ಮಾಡ್ತೀನಿ ಅಂದ್ಲು. ನಾನು ಕೂಡ ಅಡ್ಮಿಷನ್ ಮಾಡಬೇಕು ಅಂದ್ಕೊಂಡಿದ್ದೆ. ಮಧ್ಯಾಹ್ನವರೆಗೂ ವೆಯ್ಟ್ ಮಾಡಿದೆ. ಹಸ್ಬೆಂಡು ಕೆಲಸ ಮುಗಿಸ್ಕೊಂಡು ಬರಲೇ ಇಲ್ಲ. ಸ್ವಲ್ಪ ಕೆಲಸ ಜಾಸ್ತಿ ಇತ್ತಂತೆ ಸ್ಕೂಲ್ ಹತ್ರ. ಹಾಗಾಗಿ ಬೇಡ, ಶುಕ್ರವಾರ ಮಾಡೋಣ ಅಂದರು. ನಾನು ಶುಕ್ರವಾರ ಬೇಡ ಅಂತ ಅಂದೆ. ಶನಿವಾರ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಶನಿವಾರ ಹೋಗಿ ಮಾಡಿಬಿಟ್ಟು ಬುಕ್ಸು ಮತ್ತು ಎಲ್ಲ ಈಸ್ಕೊಂಬರ್ಬೇಕು. ಯಾಕಂದರೆ ಅವಳಿಗಿನ್ನ ಸ್ಕೂಲ್ ಓಪನ್ ಆಗೋದು 23ಯಿಂದ. ಸ್ವಲ್ಪ ನಿಧಾನಕ್ಕೆ ಅಡ್ಮಿಷನ್ ಮಾಡಿದ್ರು ನಡೆಯುತ್ತೆ, ಅವಳ್ದೇನು ಟೆನ್ಷನ್ ಇರಲ್ಲ. ಅಡ್ಮಿಷನ್ ಮಾಡಬೇಕು, ಬುಕ್ ಕಲೆಕ್ಟ್ ಮಾಡ್ಕೊಬೇಕು. ಸ್ವಲ್ಪ ಅದೇ ಒಂದ್ಸಲಿ ನೋಡ್ಕೊಂಡಂಗಾಗುತ್ತೆ, ಒಂದ್ಸಲಿ ರಿವಿಷನ್ ಆಗುತ್ತೆ ಅಷ್ಟೇ. ಅಕ್ಕವ್ರ ಮನೆ ಹತ್ರನೂ ಕೂಡ ಹೊರಟ್ವಿ. ಅಕ್ಕವ್ರ ಮನೆ ಹತ್ರ ಹೋಗ್ತಾ ಇದ್ದೀವಿ. ನಾನು, ನನ್ನ ಮಗಳು ಮತ್ತು ನನ್ನ ಅಕ್ಕನ ಮಗ ಚಿಕ್ಕವನು ಇಬ್ಬರು ಬೇಗ ಬೇಗ ಫಾಸ್ಟಾಗಿ ಹೋಗ್ತಾವ್ರೆ ಫ್ರೆಂಡ್ಸ್. ಇದು ಸಂಜೆ ಪೂಜೆ ಮಾಡ್ಕೊಳ್ಳೋಣ ಅಂತ ಪಂಕು ದೊಡ್ಡವನು ಪೂಜೆ ಮಾಡ್ಕೊತಾ ಇದ್ದಾನೆ, ನಮ್ಮ ಅಕ್ಕನ ಮಗ. ನನ್ನ ಮಗ ನಾನು ಕೂಡ ಮಾಡ್ತೀನಿ ಅಂತ ಈಸ್ಕೊಂಡು ಮಾಡ್ಕೊತಾ ಇದ್ದಾನೆ. ಅದೆಲ್ಲ ಆದಮೇಲೆ ಆಟ ಆಡಿಸ್ತಾಯಿದ್ರು. ಅವನು ಟೈಮ್ ಪಾಸ್ ಆಗಬೇಕಲ್ಲ ಅವ್ರಿಗೂ, ಆಟ ಆಡಿಸ್ತಾಯಿದ್ರು. ಅದೆಲ್ಲ ಆದಮೇಲೆ ಸಂಜೆ ಅಡುಗೆ ಮಾಡ್ಕೋಬೇಕಾಗಿತ್ತಲ್ಲ, ಹಂಗಾಗಿ ತರಕಾರಿ ತಗೊಬರೋಣ ಅಂತ ಹೋದ್ವಿ. ತರಕಾರಿ ತುಂಬ ತರಕಾರಿ ರೇಟಂತೂ ಮಾತಾಡ್ಸೋಕ್ಕಾಗಲ್ಲ ಬಿಡಿ. ಗೀ ರೈಸ್ ಮಾಡೋಣ ಅಂದ್ಕೊಂಡಿದ್ದೀವಿ.
ಫ್ರೆಂಡ್ಸ್, ಇವತ್ತು ಅಕ್ಕವ್ರ ಮನೇಲೇ ಇದ್ದೀನಿ. ಅಕ್ಕ ಇರು, ಹೋಗಿವ, ಯಾವಾಗಲೂ ಹೋಗ್ತೀನಿ ಹೋಗ್ತೀನಿ ಅಂತ ಇರ್ತೀಯಲ್ಲ ಅಂತ ಹೇಳಿದ್ರಲ್ವ, ಹಂಗಾಗಿ ಇವತ್ತೊಂದು ದಿವಸ ಇರೋಣ ಅಂದ್ಬಿಟ್ಟು ಇಲ್ಲೇ ಇದ್ದೀನಿ. ಗೀ ರೈಸ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ, ಮತ್ತು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಡೀಟೇಲಾಗಿ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಟ್ರೈಪೋಡ್ ತಂದಿಲ್ಲ. ಮಕ್ಳಿಗೆ ಇಷ್ಟು ದೊಡ್ಡ ಕುಕ್ಕರ್ಗೆ ಮೇಲೆತ್ತಿ ಕ್ಯಾಮ್ರಾ ಎತ್ತಿ ವೀಡಿಯೋ ಮಾಡೋಕ್ಕಾಗಲ್ಲ ಅವ್ರ ಕೈಲಿ. ಹಂಗಾಗಿ ನಾನೇ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಹಸ್ಬೆಂಡು ಗೀ ರೈಸ್ ಮಾಡು ಇಲ್ಲ ಪಲಾವ್ ಮಾಡು, ಸಾಂಬಾರು ಮುದ್ದೆ ಆದರೆ ನಾನು ತಿನ್ನೋದೇ ಇಲ್ಲ ಅಂತ ಹೇಳಿದ್ರು. ಹಂಗಾಗಿ ಗೀ ರೈಸ್ ಮಾಡ್ತಾಯಿದ್ದೀನಿ. ನನ್ನ ಮಗ ಕೇಳ್ತಿದ್ದಾನೆ ನೋಡಿ, ಅಕ್ಕನ ಮಗ, ಗೀ ರೈಸ್ಗೆ ಏನು ಮಾಡ್ತೀಯ ಚಿಕ್ಕಮ್ಮ, ಗ್ರೇವಿ ಮಾಡ್ತೀರಾ ಏನು ಮಾಡ್ತೀರಾ ಅಂತ ಕೇಳ್ತಾವನೆ. ವೀಡಿಯೋದಲ್ಲಿ ಹೇಳು ಅಂದರೆ ಓಡ್ಬಿಟ್ಟ. ಹಸ್ಬೆಂಡು ಪಲಾವ್ ಮಾಡಿ ಇಲ್ಲ ಗೀ ರೈಸ್ ಮಾಡು, ಅನ್ನ ಸಾಂಬಾರೆಲ್ಲ ಬೇಡ ಅಂತ ಅಂದರು. ಹಂಗಾಗಿ ಗೀ ರೈಸೇ ಮಾಡ್ತಾಯಿದ್ದೀನಿ. ಹಸ್ಬೆಂಡ್ ಕೈಲಿ ಹೇಳ್ಕೊಂಡು ಮಾಡ್ತಾಯಿದ್ದೀನಿ. ಇದೇ ಫಸ್ಟ್ ಮಾಡ್ತಾಯಿರೋದು, ನಾನು ಮಾಡೋಕ್ಕಿಲ್ಲ. ಪಲಾವ್ ಅಷ್ಟೇ ಮಾಡ್ತಿದ್ದೆ, ಗೀ ರೈಸ್ ಎಲ್ಲ ಮಾಡ್ತಿರ್ಲಿಲ್ಲ. ಹಸ್ಬೆಂಡೇ ಮಾಡೋರು ಬೇಕಂದಾಗೆಲ್ಲ. ಹೇಗೆ ಬರುತ್ತೋ ಏನೋ ನೋಡೋಣ, ಟೇಸ್ಟು ಯಾರ್ಯಾರು ಎಷ್ಟೆಷ್ಟು ರಿಸಲ್ಟ್ ಕೊಡ್ತಾರೋ ನೋಡಿಬಿಟ್ಟು ನೀವೇ ನೋಡ್ತೀರಲ್ಲ. ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಫಸ್ಟು ಎಣ್ಣೆ ಬಿಟ್ಟು ಸ್ವಲ್ಪ ಸ್ಪೈಸಸ್ ಹಾಕಿ ತರಕಾರಿ ಹಾಕಿ ಚೆನ್ನಾಗದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗೆ ಹುರ್ಕೊತಾ ಇದ್ದೀನಿ, ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ಅಕ್ಕಿ ಹಾಕಿ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕಿ ಉಪ್ಪು ಹಾಕಿ 2 ವಿಜಿಲ್ ಕೂಗಿಸ್ಕೊಂಡ್ರೆ ಗೀ ರೈಸ್ ರೆಡಿ ಆಗುತ್ತೆ. ಏನಿಲ್ಲ ಫ್ರೆಂಡ್ಸ್, ಹೇಗಿರುತ್ತೆ ಏನು ಎಲ್ಲ ನೀವು ಕಮೆಂಟ್ ಮಾಡಬೇಕು. ಕಮೆಂಟ್ ಮಾಡ್ತಾಯಿಲ್ಲ, ವ್ಯೂಸ್ ಹೋಗ್ತಾಯಿಲ್ಲ, ನನಗೆ ತುಂಬ ಬೇಜಾರಾಗ್ತಾಯಿದೆ. ಇವತ್ತಿನ ಬ್ಲಾಗು ಅಂದರೆ ಫುಲ್ಲು ಡೀಟೇಲ್ ನಾನು ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಆದಮೇಲೆ ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡೋಣ ಅಂತ ಇದ್ದೀನಿ. ನೋಡೋಣ ಏನಾಗುತ್ತೋ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಸ್ಬೆಂಡು ಮನೆ ಹತ್ರ ಹೋಗಿದ್ದಾರೆ. 7 o'clock ಎಲ್ಲ ನೀರು ಬಿಡ್ತಾರಲ್ವ, ಇಲ್ಲೇ ಇದ್ದರು. ಡ್ಯೂಟಿ ಮುಗಿಸ್ಕೊಂಡು ಕೆಲಸ ಮುಗಿಸ್ಕೊಂಡು ಇಲ್ಲಿಗೆ ಬಂದರು. ನೀರು ಬಿಟ್ಟಿದ್ರಲ್ವ ಅಂತ ಹೋಗಿದ್ದಾರೆ. ನೀರು ಹಿಡಿದ್ಬಿಟ್ಟು ಬರ್ತೀನಿ ಅಂತ. ನೋಡೋಣ ಎಷ್ಟೊತ್ತಿಗೆ ಬರ್ತಾರೋ ಏನೋ ಅಂದ್ಬಿಟ್ಟು.
ಫ್ರೆಂಡ್ಸ್, ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದರೆ ಬ್ಯಾಟ್ರಿ ಲೋ ಇತ್ತು, ಹಂಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ್. ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಾನು ಹೇಳಿದ್ದೆ ವೀಡಿಯೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ದೆ. ತೊಗೊಬಂದರೆ ಫೋನು ಕರೆಂಟು ಕೂಡ ಇಲ್ಲ, ತುಂಬ ಅಂದರೆ ತುಂಬ ಮಳೆ ಇತ್ತು, ಹಂಗಾಗಿ ಕರೆಂಟ್ ಹೋಗ್ಬಿಟ್ಟಿತ್ತು. ಫೋನಲ್ಲಿ ಚಾರ್ಜಿಂಗ್ ಇಲ್ಲದೆ ಇದ್ರಿಂದ ನಾನು ಊಟ ಮಾಡ್ತಾ ಇರೋದು ಮತ್ತು ಹೇಗಿದೆ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವೀಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.